ಮಾಲೂರಲ್ಲಿ ನಮ್ಮ ಸಹೋದರ ಒಬ್ಬ ಸಿದ್ಧಾರ್ಥ್ ಆರ್ನ್ ಅಂತ ಹೇಳಿ ಒಂದು ಸೊಸೈಟಿಯನ್ನು ಓಪನ್ ಮಾಡ್ದ. ಆ ಸೊಸೈಟಿ ಓಪನ್ಗೆ ಆಹ್ವಾನ ಕೊಟ್ಟಿದ್ದ. ಆದ್ದರಿಂದ ನಾನು ಆ ಆಹ್ವಾನದ ಮೇಲೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅದೇ ಕಾರ್ಯಕ್ರಮಕ್ಕೆ ಹೂಡಿ ವಿಜಯಕುಮಾರು ಬಂದಿದ್ದರು. ಸಹಜವಾಗಿ ಮಾತಾಡ್ತಾ ಟೀಗೆ ಆಹ್ವಾನ ಮಾಡಿದರು. ಅವ್ರ ಮನೆಗೆ ಹೋಗಿ ಕಾಫಿ ಕುಡ್ಕೊಂಡು ಬಂದಿದ್ದೆ ಇಷ್ಟೇ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ವಿಚಾರ ರಾಜಕೀಯ ಮಾಡೋದಕ್ಕೆ ಯಾವ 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 ಚುನಾವಣೆಗೆ ಇಲ್ವಲ್ಲ. ರಾಜಕೀಯ ಮಾಡೋದಕ್ಕೆ ಏನು ಚುನಾವಣೆ ಇದೆ? ನಾನು ಮಾಲೂರಲ್ಲಿ ಯಾವ ಕ್ಯಾಂಡಿಡೇಟು ಅಲ್ಲ, ಮಾಲೂರು ಆಸ್ಪಿರೆಂಟು ಅಲ್ಲ. ನಾನು ಯಾವುದೋ ಅಸೆಂಬ್ಲಿ ಚುನಾವಣೆ ಇಲ್ಲ. ನನ್ನ ಪ್ರಕಾರ ರಾಜಕೀಯ ಚರ್ಚೆ ಮಾಡಿಲ್ಲ. ಉಭಯ ಕುಶಲೋಪರಿ. ಸಹಜವಾಗಿ ವ್ಯಾಪಾರದಲ್ಲಿ ಅಥವಾ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಇರ್ತೀನಿ. ನನಗೆ ಭಾಳ ವರ್ಷಗಳ ಸ್ನೇಹಿತ. ಹಾಗಾಗಿ ಅವ್ರ ಮನೆಗೆ ಸೌಹಾರ್ದಯುತವಾಗಿ ನಾನು ಅವ್ರ ಮನೆಗೆ ಆ ವೇದಿಕೆಯಲ್ಲಿ ಅವ್ರ ಟೀಗೆ ಆಹ್ವಾನ ಮಾಡಿದರು. ಆಗ 5 ನಿಮಿಷ ಮಾತಾಡ್ಕೊಂಡು ಬಂದೆ. ಅದು ಬಿಟ್ಟರೆ ಯಾವುದೇ ರಾಜಕೀಯವಾದಂಥ ಚರ್ಚೆಗಳೆಲ್ಲೂ ಆಗಿಲ್ಲ.